ಜೈ ಶ್ರೀಕೃಷ್ಣ. HARIKATAMRUTASARAದ 18ನೇ ಸಂಧಿಯ ಸರ್ವ ಸ್ವಾತಂತ್ರ್ಯ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಹೇಳಿ.
ಅಂಜಲಿ ರವೀಂದ್ರ ಹುಬ್ಬಳ್ಳಿ.
ಅಂಜಲಿ ರವೀಂದ್ರ ಹುಬ್ಬಳ್ಳಿ.
ರವೀಂದ್ರ ಹುಬ್ಬಳ್ಳಿ.
ಓಕೆ, ತಮಗೆ ಪ್ರಶ್ನೆಗಳನ್ನು ನಾನು ಕೇಳಲಿಕ್ಕೆ ಶುರು ಮಾಡಲಾ?
ಆಯ್ತು, ರೆಡಿ.
ರೆಡಿ ಇದ್ದೀರಾ? ಹ್ಞೂ, ಎಲ್ಲ ಪೂರ್ತಿ ರೆಡಿ?
ಏನೋ ಇದು ಪರಮಾತ್ಮನ ಇಚ್ಛೆ
ಓಕೆ ಓಕೆ, ಹಾಗೇ ಇರ್ಬೇಕ್ರಿ.
ಅಲ್ವಾ? ಅವನ ಒಂದು ಜ್ಞಾಪಕ ಕೊಟ್ಟ ಅಂದ್ರೆ ಅದನ್ನ ಹೇಳ್ತೇನೆ.
ಹಾಂ ಹಾಂ, ಹೇಳೋದಷ್ಟೇ ಅಷ್ಟೇ. ಪರಮಾತ್ಮನು ಸೂರಿಗಮ್ಯನು ಹೇಗೆ?
ಜ್ಞಾನಿಗಳಿಗೆ ದರ್ಶನವನ್ನು ಕೊಡುವ ಕಾರಣ.
ಜ್ಞಾನಿಗಳಿಗೆ ಕಾರಣ ಅವನು ಏನು?
ದರ್ಶನವನ್ನು ಕೊಡುವ ಕಾರಣ ಸೂರ್ಯಗಮ್ಯ.
ಸೂರಿ ಸೂರಿಗಮ್ಯನು ಅಂತ ಹೇಳಿ ಇಲ್ಲಿ ಹೇಳ್ತಾರೆ.
ಸೂರ್ಯಗಮ್ಯ.
ಸರಿಯಾದ ಉತ್ತರ. ಜ್ಞಾನಿಗಳಿಗೆ ದರ್ಶನವನ್ನು ಕೊಡ್ತಾ ಇರ್ತಾನೆ ನೋಡ್ರಿ. ಇಲ್ಲಿ ಇದರಲ್ಲಿ ಭಗವದ್ಗೀತೆಯಲ್ಲೂ ಹಾಗೆ ಹೇಳ್ತಾರೆ. ಏನಂದರೆ ಪರಮಾತ್ಮ ಕೃಷ್ಣನಿಗೆ ಯಾರು ಅತ್ಯಂತ ಪ್ರೀತ್ಯಾಸ್ಪದರು ಅಂತಂದರೆ ಈ ಸಂಸಾರದಲ್ಲಿದ್ದು ಇದ್ದವರು ಮತ್ತು ಎಷ್ಟೋ ಅವನನ್ನು ವ್ರತ ನಿಯಮಗಳನ್ನು ಮಾಡೋರು, ಇದು ಮಾಡೋರು ಎಲ್ಲನೂ ಕೇಳಿದಾಗ ಜ್ಞಾನಿಗಳಂದರೆ ಬಹಳ ಇಷ್ಟ ನನಗೆ ಅಂತ ಪರಮಾತ್ಮ ಹೇಳ್ತಾನೆ. ಅಂದರೆ ಈ ಪರಮಾತ್ಮನನ್ನು ತಿಳಿಬೇಕು ನಾವು, ತಿಳಿಯೋದೇ ಜ್ಞಾನ. ಅದಕ್ಕೆ ಅದನ್ನೆಲ್ಲ ತಿಳ್ಕೊಬೇಕು ಅಂತ ಯಾರು ಪ್ರಯತ್ನ ಪಡ್ತಾರೋ ಅವ್ರಿಗೆ ಏನಂತಾರೆ? ಜ್ಞಾನಿಗಳು ಅಂತ ಹೇಳ್ತಾರೆ. ಅವ್ರನ್ನ ಕಂಡ್ರೆ ಪರಮಾತ್ಮನಿಗೆ ಬಹಳ ಅಭಿಮಾನ, ಪ್ರೀತಿ. ಈಗ ನಾವು ಎರಡನೇ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ನೊಣ ಮತ್ತು ಸೊಳ್ಳೆಗೆ ಏನಂದಿದ್ದಾರೆ? ನೊಣ ಮತ್ತು ಸೊಳ್ಳೆಗೆ ಜೋರಾಗಿ.
ಮಶಕ ಎಂದು ಅಂದಿದ್ದಾರೆ. ಮಶಕ ಎಂದು ಅಂದಿದ್ದಾರೆ.
ಸರಿಯಾದ ಉತ್ತರ ಮಶಕ ಅಂತ ಹೇಳ್ತಾರೆ. ಸರಿಯಾದ ಉತ್ತರ. ಭಗವದ್ ಭಕ್ತರ ದಮ ಎಂತಹದು? ಭಗವದ್ ಭಕ್ತರ ದಮ ಎಂತಹದು?
ಇಂದ್ರಿಯಗಳು ವಿಷಯಾಸಕ್ತವಾಗದಂತೆ ನಿಗ್ರಹ ಮಾಡಿ ಪರಮಾತ್ಮನಲ್ಲಿ ಆಸಕ್ತಿ
ಹಾಂ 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 ಹಾಂ, ಆಸಕ್ತಿ ಬರುವಂತೆ, ಹಾಂ, ಆಸಕ್ತಿಯಿಂದ ಇರುವುದ, ಹಾಂ, ಅಂಥವ್ರಿಗೆ ಏನಂತಾರೆ?
ಉಳ್ಳವರಾಗಿದ್ದ ಆಸಕ್ತಿ ಬರುವಂತೆ ಇರುವುದಾಗಿ
ಅಂಥವ್ರ ದಮ ಎಂತಹುದು ಅಂತ ಹೇಳಿ ಇಂದ್ರಿಯಗಳು ವಿಷಯಾಸಕ್ತವಾಗದಂತೆ ನಿಗ್ರಹ ಮಾಡಿ ಪರಮಾತ್ಮನಲ್ಲಿ ಆಸಕ್ತಿಯನ್ನು ಹೊಂದೋದು.
ದಮ. ವಂತೆ ಮಾಡಿ ಪರಮಾತ್ಮನಲ್ಲಿ ಆಸಕ್ತಿ.
ಸರಿಯಾದ ಉತ್ತರ. ಕೊನೆ ಪ್ರಶ್ನೆ ತಮಗೆ.
ಆಯ್ತು.
ನಿಚಯ ಎಂದರೆ ಏನು?
ಶರೀರ.
ನಿಚಯ ಅಂದರೆ?
ಶರೀರ.
ಸರಿಯಾದ ಉತ್ತರ. ನಿಚಯ ಅಂದರೆ ಶರೀರ ಅಂತ ಹೇಳಿದರು. ಸರಿಯಾದ ಉತ್ತರ. ಎಲ್ಲ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರವನ್ನು ಹೇಳಿದ್ದೀರಾ ತಾವು. ಮತ್ತೆ ಏನಾದ್ರು ತಮ್ಮ ಒಂದು ಹವ್ಯಾಸಗಳಾಗಲಿ, ತಮ್ಮ ಒಂದು ಇದಾಗಲಿ ಇದೇನಾ?
ಈ ಭಜನೆಗಳಿಗೆ, ದೇವಸ್ಥಾನಗಳಿಗೆ, ಮನೆ ಸಂಸಾರಗಳು.
ಇದು ಭಜನೆಗೆ ಹೋಗೋದು, ಇದು ಮಾಡೋದು. ಓಕೆ ಓಕೆ ಓಕೆ, ಸಂಸಾರ. Okay okay okay. ಬಡವರ ಬಡಿದು ಅಂಜಿಸಿಕೊಂಬರೋ, ಕೆಡ ನುಡಿದೊಡನೆ ತಪ್ಪಿಸಿಕೊಂಬರೋ, ಹಿಡಿದ ಬಳಿಕ ಬಿಡರನ್ಯಾಯವ, ಹಿಡಿದ ಬಳಿಕ ಬಿಡರನ್ಯಾಯವ ಇಂಥ ಕಡುಗೇಡಿಗಳಿಂದ ನೊಂದೆ ಹರಿಯೇ ಸಜ್ಜನರ ಸಂಗ ಎಂದೀಗಾಹುದೋ. ದುರ್ಜನರ ಸಂಘದಿಂದ, ದುರ್ಜನರ ಸಂಘದಿಂದ ನೊಂದೆ ಹರಿಯೇ ಸಜ್ಜನರ ಸಂಘ ಎಂದೀಗಾಹುದೋ ಅಲ್ವಾ? ಪರಮಾತ್ಮನನ್ನ ಸದಾ ಸಜ್ಜನರ ಸಂಘ ಕೊಡು, ದುಷ್ಟನ ದೂರ ಮಾಡು ಅಂತ ಕೇಳ್ತಾ ಇರ್ತಾರೆ.
ಹೌದು.
ನಮ್ಮ ತಾಯಿ ಕೇಳ್ತಾ ಇರ್ತಿದ್ರು ಮಲಗುವಾಗ, ಸಜ್ಜನ ಸಂಘ ಕೊಡಪ್ಪ, ದುಷ್ಟನ ದೂರ ಮಾಡು. ಏನಿದು ಅರ್ಥವೇ ಆಗ್ತಿದ್ದಿಲ್ಲ ನಮಗೆ. ಏನಂದ್ರೆ ಈಗ ಗೊತ್ತಾಗತ್ತೆ, ಹೌದಪ್ಪ ಸಜ್ಜನರ ಸಂಘದಲ್ಲಿದ್ದರೆ ನಾವು ಕೂಡ
ಒಂದು ಹಾಡನೂ ಇದೆ ಅಲ್ವಾ, ಸಜ್ಜನರ ಸಂಘದ ಇರಿಸನ್ಯ ರಂಗ ಸಂಘವ
ರಂಗ, ದುರ್ಜನರ ಸಂಘವನ್ನು ಒಲ್ಲೇನಯ್ಯ ಮಂಗಳಾಂಗ ಅಲ್ವಾ? ಹೌದೌದು. ಎಷ್ಟು ಕೊಟ್ಟಿದ್ದಾರೆ ಅಂತಂದರೆ ದಾಸರು ನಮಗೆ ಹಾಕಿಕೊಟ್ಟ ಒಂದು ದಾರಿ ದೀಪ ಏನಿದೆಯಲ್ಲ, ಅದರ ಬೆಳಕಲ್ಲಿ ನಾವು ನಡೆದರೆ ಖಂಡಿತ ಉದ್ಧಾರ ಆಗೋದರಲ್ಲಿ ಸಂಶಯವಿಲ್ಲ.
ಹಾಡ. ಹೌದು.
ತಾವು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರಗಳನ್ನು ಹೇಳಿ ತುಂಬ ಚೆನ್ನಾಗಿ ಭಾಗವಹಿಸಿದ್ರಮ್ಮ.
ಹ್ಞೂ.
ಆಮೇಲೆ ಏನಂದ್ರೆ ಅಭಿಮಾನದಿಂದ ಒಂದು ಉತ್ತರಗಳನ್ನು ಕೊಟ್ರಿ ತಾವು.
ಹ್ಞೂ. ಹ್ಞೂ.
ಏನಂದ್ರೆ ಹಾಂ ಹಾಂ ಯಾಕಂದರೆ ಇಲ್ಲಿ ಒಂದು ಯಾವುದೇ ಒಂದು ಕಾರ್ಯ ಮಾಡಲಿ ಅಭಿಮಾನ ಪ್ರೀತಿ ಇರಬೇಕು, ಅಂದರೆ ಮಾತ್ರ ಅದು ಸಕ್ಸಸ್ ಆಗೋದು ಅಲ್ವಾ?
ಭಗವಂತನ ಇಚ್ಛೆ. ಹೌದು.
ತಾವು ಬಂದಿದ್ದಕ್ಕೆ ತಮಗೆ ಧನ್ಯವಾದಗಳು ನಮ್ಮ ವಿದ್ಯಾಲಯ ಪರವಾಗಿ.
HARIKATHAMRUTASARA ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. HARIKATHAMRUTASARA ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀರಮಣ ಸರ್ವೇಶ ಸರ್ವಗ ಸಾರ ಭೋಕ್ತ ಸ್ವತಂತ್ರ ದೋಷ ವಿದೂರ ಜ್ಞಾನಾನಂದ ಬಲ ಐಶ್ವರ್ಯ ಗುಣಪೂರ್ಣ. ಮೂರು ಗುಣವರ್ಜಿತ ಸಗುಣ ಸಾಕಾರ ವಿಶ್ವ ಸ್ಥಿತಿಲಯೋದಯ ಕಾರಣ ಕೃಪ ಸಾಂದ್ರ ನರಹರೆ ಸಲಹೊ ಸಜ್ಜನರ. ನಿತ್ಯ ಮುಕ್ತಳೆ ನಿರ್ವಿಕಾರಳೆ ನಿತ್ಯ ಸುಖ ಸಂಪೂರ್ಣೆ ನಿತ್ಯ ನಿತ್ಯ ಜಗದಾಧಾರೆ ಮುಕ್ತ ಮುಕ್ತ ಗಣ ವಿನುತೆ. ಚಿತ್ತೈಸು ಭಿನ್ನ ಪವ ಶ್ರೀ ಪುರುಷೋತ್ತಮನ ವಕ್ಷೋ ನಿವಾಸಿನಿ ಭೃತ್ಯವತ್ಸಲೆ ಕಾಯತ್ರಿ ಜಗನ್ಮಾತೆ ವಿಖ್ಯಾತೆ. ರೋಮಕೂಪಗಳೊಳು ಪೃಥಕ್ ಪೃಥಗ ಮಹಾಪುರುಷನ ಸ್ವಮೂರ್ತಿಯ ತಾಮರಸ ಜಾಂಡಗಳ ತದ್ಗತ ವಿಶ್ವರೂಪಗಳ. ಶ್ರೀ ಮಹಿಳೆ ರೂಪಗಳ ಗುಣಗಳ ಸೀಮೆಗಾಣದೆ ಯೋಚಿಸುತ್ತ ಮಮ ಸ್ವಾಮಿ ಮಹಿಮೆಯದೆಂತುಟೆಂದಡಿಗಡಿಗೆ ಬೆರಗಾದೆ. ಒಂದ ಜಾಂಡದೊಳೊಂದು ರೂಪದೊಳೊಂದವಯವದೊಳೊಂದು ನಖದೊಳ ಗೊಂದು ಗುಣಗಳ ಪಾರಗಾಣದೆ ಕೃತ ಪುಟಾಂಜಲಿಂ. ಮಂದಜಾಸನ ಪುಳಕ ಪುಳಕಾನಂದ ಬಾಷ್ಪ ತೊದಲು ನುಡಿಗಳಿಂ ಇಂದಿರಾವಲ್ಲಭನ ಮಹಿಮೆ ಗಭೀರ ತರವೆಂದ.